ಕವಡೆಗಳಲ್ಲಿ ಎರಡು ರೀತಿಯ ಕವಡೆಗಳಿವೆ. ಒಂದು ಬಿಳಿ ಬಣ್ಣದ್ದು, ಇನ್ನೊಂದು ಹಳದಿ ಬಣ್ಣದ್ದು. ಹಳದಿ ಬಣ್ಣದ ಕವಡೆಗಳು ಮಹಾಲಕ್ಷ್ಮಿಗೆ ಪ್ರಿಯವಾದದ್ದು. ಏಕೆಂದರೆ ಸಮುದ್ರ ಮಂಥನ ಸಮಯದಲ್ಲಿ ಮಹಾಲಕ್ಷ್ಮಿ ಜನಿಸಿದರು. ಜನಿಸಿದ ಕಾರಣ ಅವರ ಹಿಂದೆ ಪವಿತ್ರವಾದ ವಸ್ತುಗಳು ಕೂಡ ಬಂದವು. ಅದರಲ್ಲಿ ಕವಡೆಯೂ ಒಂದು. ಹಳದಿ ಕವಡೆಯನ್ನು ಮನೆಯಲ್ಲಿ ಇಟ್ಟು ಪೂಜಿಸುವುದರಿಂದ ಹಣಕಾಸಿನ ಸಮಸ್ಯೆ ಕಡಿಮೆಯಾಗುತ್ತದೆ. ಅದನ್ನು ಆರು ಕವಡೆಗಳು ಮನೆಗೆ ತನ್ನಿ. ಮಂಗಳವಾರ ಅಥವಾ ಶುಕ್ರವಾರ ತಂದು ಅದನ್ನು ಹಾಲಿನಿಂದ ತೊಳೆದು ಒಂದು ಶುಭ್ರವಾದ ಬಟ್ಟೆಯಿಂದ ಒರೆಸಿ ಅದನ್ನು ಪೂಜಿಸಿ. ಒಂದು ತಟ್ಟೆಯಲ್ಲಿ ಇಟ್ಟು ಅರಿಶಿಣ ಕುಂಕುಮದಿಂದ ಅಲಂಕರಿಸಿ. ಹೂವನ್ನು ಇಟ್ಟು ಕಡ್ಡಿ ಕರ್ಪೂರದಿಂದ ಪೂಜಿಸಿ. ಆದರೆ ಪ್ರತಿದಿನ ಪೂಜಿಸಿ, ಇಲ್ಲದಿದ್ದರೆ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕ್ಯಾಶ್ ಬಾಕ್ಸ್ನಲ್ಲಿ ಇಡಿ. ಶುಕ್ರವಾರದಂದು ತೆಗೆದು ಪೂಜಿಸಿ. ನಿಮಗೆ ಹಣಕಾಸಿನ ತೊಂದರೆ ಕಡಿಮೆಯಾಗುತ್ತದೆ. ಕವಡೆಗಳಲ್ಲಿ ದೈವಿಕ ಶಕ್ತಿಯನ್ನು ಆಕರ್ಷಿಸುವ ಶಕ್ತಿ ಹೆಚ್ಚಾಗಿದೆ. ಆದ್ದರಿಂದ ಅದನ್ನು ಪೂಜಿಸುತ್ತಾರೆ. ಕವಡೆಗಳನ್ನು ಮನೆಯಲ್ಲಿ ಪೂಜೆಗೆ ಮಾತ್ರ ಬಳಸಿ. ಯಾಕೆಂದರೆ ಕವಡೆಗಳನ್ನು ಲಕ್ಷ್ಮೀ ದೇವಿಗೆ ಹೋಲಿಸುತ್ತೇವೆ. ಅದನ್ನು ಚೌಕಾಬಾರ ಆಡಲು ಬಳಸಬಾರದು. ಲಕ್ಷ್ಮೀನ ಕುಣಿಸಿದಂತೆ ಎನ್ನುತ್ತಾರೆ. ಆದ್ದರಿಂದ ಕವಡೆಯನ್ನು ಪೂಜಿಸಲು ಮಾತ್ರ ಬಳಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ ಮುಂದಿನ ವಿಡಿಯೋದೊಂದಿಗೆ.